ಜನೌಷಧಿ ಕೇಂದ್ರ ಮುಚ್ಚಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅವರ ಪರವಾಗಿ ಜನೌಷಧಿ ಕಾ- ಮುಚ್ಚಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಉಳಿಯಲಿ, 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 ಉಳಿಯಲಿ.
ಜನೌಷಧಿ ಕೇಂದ್ರಗಳು ಮುಚ್ಚಿಸುವ ರಾಜ್ಯ ಸರ್ಕಾರದ ನಿರ್ಣಯ ಖಂಡಿಸಿ ಶಾಸಕ ಶರಣು ಸಲಗರ್ ನೇತೃತ್ವದಲ್ಲಿ ಧರಣಿ. ತಾಲೂಕು ಆಸ್ಪತ್ರೆಗಳ ಆವರಣದಲ್ಲಿನ ಜನೌಷಧಿ ಕೇಂದ್ರಗಳನ್ನು ಮುಚ್ಚಿಸುವ ರಾಜ್ಯ ಸರ್ಕಾರದ ನಿರ್ಣಯ ಖಂಡಿಸಿ ಶಾಸಕ ಶರಣು ಸಲಗರ್ ನೇತೃತ್ವದಲ್ಲಿ ಬಸವಕಲ್ಯಾಣದಲ್ಲಿ ಶುಕ್ರವಾರ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಧರಣಿ ನಡೆಸಲಾಯಿತು. ಶಾಸಕ ಶರಣು ಸಲಗರ್ ಮಾತನಾಡಿ, ಬಡವರ ವಿರುದ್ಧದ ನಿರ್ಣಯ ಇದಾಗಿದೆ ಎಂದು ಖಂಡಿಸಿದರು. ಪಕ್ಷದ ಗ್ರಾಮೀಣ ಘಟಕದ ಅಧ್ಯಕ್ಷ ಜ್ಞಾನೇಶ್ವರ್ ಮೂಳೆ, ನಗರ ಘಟಕದ ಅಧ್ಯಕ್ಷ ಸಿದ್ದು ಬಿರಾದರ್, ಮುಖಂಡರಾದ ಮಹಾದೇವ್ ಹಸುರೆ, ದೀಪಕ್ ಗಾಯಕ್ವಾಡ್, ಅಶೋಕ್ ವಕಾರೆ, ಸುಧೀರ್ ಕಾಡಾದಿ, ಅರವಿಂದ್ ಮುತ್ತಿ, ಅಮರ್ ಬಡ್ದಾಳೆ, ಪ್ರದೀಪ್ ಗಡವಂತೆ, ದಿಗಂಬರ್ ಜಲ್ದಿ, ಕೃಷ್ಣ ಗೋಣೆ, ಶಂಕರ್ ನಾಗದೆ, ಶ್ರೀನಿವಾಸ್ ಪಾಟೀಲ್, ರತಿಕಾಂತ್ ಕೊಯ್ನೂರ್, ಪುಷ್ಪರಾಜ್ ಹರ್ಕುಡೆ, ನೀಲ್ಕಂಠ ಭೆಂಡೆ, ಶಿವಕುಮಾರ್ ಸೀತಾರ್, ಆನಂದ್ ಪಾಟೀಲ್, ಶಿವರುದ್ರ ತಾಟೆ ಹಾಗೂ ಮತ್ತಿತರರು ಇಂದಿನ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದರು.
ಇದ್ದೇವೆ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಹಿರಿಯರು, ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಮಾಧವ್ ಹಸೂರೆ ಅವರೇ, ಮಂಡಲದ ಅಧ್ಯಕ್ಷರು ಆದಂತಹ ಜ್ಞಾನೇಶ್ವರ್ ಮೂಳೆ ಅವರೇ, ಸಿದ್ದು ಬಿರಾದರ್ ಅವರೇ, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳೇ, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರೇ, ನನ್ನೆಲ್ಲ ಆದರಣೀಯ ಕಾರ್ಯಕರ್ತ ಮಿತ್ರರೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಇವತ್ತು ಈ ಸರ್ಕಾರ ಈ ನಿರ್ಣಯ ಬಹುತೇಕ ಬಡವರ ಹೊಟ್ಟೆ ಮೇಲೆ ಬರೆ ಎಳಿತಕ್ಕಂತ ನಿರ್ಣಯ. ಈ ನಿರ್ಣಯವನ್ನು ನಾವು ಈ ನೆಲದಿಂದ ಖಂಡನೆಯನ್ನು ಮಾಡ್ತೇವೆ. ಈ ಸಚಿವರು ಆದಂತ ದಿನೇಶ್ ಗುಂಡೂರಾವ್ ಅವರು ಕೂಡ ವೈದ್ಯರು ಅಂತ ತಿಳ್ಕೊತೀನಿ ನಾನು. ಒಬ್ಬ ವೈದ್ಯರಾಗಿ ಈ ನಿರ್ಣಯ ನಿಮ್ಮ ಸರ್ಕಾರ ತಗೋತಕ್ಕಂತ ಸಂದರ್ಭದಲ್ಲಿ ನಿಮ್ಗೆ ಅನುಭವ ಇತ್ತು. ತಾವು ಬೇಸಿಕಲಿ ಒಬ್ಬ ವೈದ್ಯರು, ನೀವು ಸಲಹೆಯನ್ನ ಕೊಡ್ಬೋದಾಗಿತ್ತು. ಪ್ರಧಾನಮಂತ್ರಿಗಳ ಆಲೋಚನೆ, ಅವರ ದೂರದೃಷ್ಟಿಯ ವಿರುದ್ಧ ನಾವು ಹೋಗಬಾರ್ದು ಅಂತ ಹೇಳಿ ತಾವು ಸಲಹೆ ಕೊಟ್ಟು ಇದು ತಡೆ ಹಿಡಿಬಹುದಾಗಿತ್ತು. ತಾವೇನು ಇದಕ್ಕೆ ಬೆಂಬಲವನ್ನ ನೀಡಿದ್ದೀರಿ, ತಾವೇನು ಆದೇಶವನ್ನ ಕೊಟ್ಟಿದ್ದೀರಿ. ಇಡೀ ಜನ, ಈ ರಾಜ್ಯದ ಏಳು ಕೋಟಿ ಜನ ಇದರ ವಿರುದ್ಧ ಇದ್ದಾರೆ, ಇದಕ್ಕೆ ಧಿಕ್ಕಾರ ಆಗ್ತಾ ಇದ್ದಾರೆ. ತಮಗ್ ಗೊತ್ತಿರಲಿ, ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳು ಸುಮಾರು ಏಳ್ನೂರು ನಮೂನೆಯಲ್ಲಿ, ಏಳ್ನೂರ ಅರವತ್ತು ನಮೂನೆಯಲ್ಲಿ ಔಷಧಿಗಳು ಸಿಗಬೇಕು. ನೀವು ಬರ್ರಿ, ನಾವು ನಿಮ್ ಜೊತೆ ಬರ್ತೇವೆ. ಬಸವ ಕಲ್ಯಾಣ ಆಸ್ಪತ್ರೆ ಅಲ್ಲ, ಮಂಗಳೂರಿನ, ಬೆಂಗಳೂರಿನ, ತುಮಕೂರಿನ, ಮೈಸೂರಿನ ಆಸ್ಪತ್ರೆಗೆ ನಾವು ನಿಮ್ ಜೊತೆ ಬರ್ತೇವೆ. ದಿನೇಶ್ ಗುಂಡೂರಾವ್ ಅವರೇ, ಯಾವ ಆಸ್ಪತ್ರೆಯೊಳಗ ಏಳ್ನೂರ ಅರವತ್ತಲ್ಲ ಐದು ನೂರು ಔಷಧಿಗಳು ಸಿಗ್ತಕ್ಕಂತ ನಮಗೊಂದ್ಸಲ ತೋರ್ಸ್ರಿ. ಅದು ನಿಮ್ ಕೈಯಿಂದ ಆಗಿಲ್ಲ. ಹೊಟ್ಟೆ ಕಿಚ್ಚಿಗಾಗಿ ಪ್ರಧಾನಮಂತ್ರಿಯವರ ಜನಪ್ರಿಯತೆಯನ್ನ ಕುಗ್ಗಿಸ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ತಾವು ಬಡವರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ತಾವೇನ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಿಮಗ್ ಜನ ಶಾಪ ಹಾಕ್ತಾರೆ. ನಾವು ಎಚ್ಚರಿಕೆಯನ್ನ ಕೊಡ್ತೇವೆ. ಈ ಆದೇಶ ತಾವು ಕೂಡಲೇ ಹಿಂಪಡಿಬೇಕು. ಈ ಆದೇಶವನ್ನ ಮುಂದುವರಿಸಿದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ಕಾರ್ಯಕರ್ತರು, ಈ ರಾಜ್ಯದ ಏಳು ಕೋಟಿ ಕನ್ನಡಿಗರು ಬೀದಿ ಮೇಲೆ ಇಳಿದು ಹೋರಾಟ ಮಾಡಿ ನಿಮ್ಮ ವಿರುದ್ಧ ನಾವು ಹೋರಾಟಕ್ಕೆ ನಿಲ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತೇವೆ. ನಿಮಗೇನಾದ್ರೂ ಬಡವರ ಮೇಲೆ ಕಾಳಜಿ ಇದ್ರೆ ಇವತ್ತು ಇಡೀ ರಾಜ್ಯದ ತುಂಬಾ ಪೌರ ಕಾರ್ಮಿಕರು ಉಪವಾಸ ಧರಣಿಯನ್ನ ಮಾಡ್ತಾ ಇದ್ದಾರ. ಆ ಕಡೆ ಒಂದ್ಸಲ ತಾವು ನೋಡ್ರಿ, ಅವ್ರಿಗೆ ನಿಮ್ ಕಡೆಯಿಂದ ಹದಿನೈದು ತಿಂಗಳಿಂದ ಅವ್ರಿಗೆ ಸಂಬಳ ಕೊಡ್ಲಿಕ್ಕೆ ನಿಮ್ ಕಡೆಯಿಂದ ಆಗ್ತಾ ಇಲ್ಲ. ಅಂತ ದಿವಾಳಿ ತರದ ಸರ್ಕಾರ ಇದು. ನಾಚಿಕೆ ಆಗಬೇಕು. ಈ ರಾಜ್ಯದ ಇತಿಹಾಸದಲ್ಲಿ ಪೌರ ಕಾರ್ಮಿಕರಿಗೆ, ಬಡ ಪೌರ ಕಾರ್ಮಿಕರಿಗೆ ಹದಿನೈದು ತಿಂಗಳಿಂದ ಸಂಬಳ ಇಲ್ಲ. ಇವತ್ತು ನಾನು ಅವರ ಪ್ರತಿಭಟನೆಯಲ್ಲಿ ಹೋಗಿ ನಾನು ಮಾತನಾಡಿದ್ದೇನೆ. ಪೌರಾಡಳಿತ ಸಚಿವರು ನಮ್ಮ ಜಿಲ್ಲೆಯವರೇ, ರಹೀಂ ಖಾನ್ ಅವರು ನಮ್ಮ ಜಿಲ್ಲೆಯವರೇ. ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಂದು ಪಟ್ಟಣ ಪಂಚಾಯತ್, ಪುರಸಭೆ, ನಗರಸಭೆ ಪ್ರತಿಯೊಬ್ಬ ಪೌರ ಕಾರ್ಮಿಕರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ನಿಮ್ಮ ವಿರುದ್ಧದಲ್ಲಿ. ಇವತ್ತು ಪ್ರತಿಯೊಂದು ನಗರಗಳಲ್ಲಿ ಪೌರ ಕಾರ್ಮಿಕರು ಕಸ ಅವ್ರು ತೆಗಿಬೇಕು. ಅಲ್ಲೊಂದು ಹಂದಿ ಸತ್ತದಂದ್ರೆ ಅವ್ರು ಒಯ್ದು ಎತ್ತಿ ಬಿಡ್ಬೇಕು. ಒಂದ್ ಹೆಗ್ಗಣ ಸತ್ತಂದ್ರೆ ಅವ್ರು ತೆಗಿಬೇಕು. ಒಂದು ನಾಯಿ ಸತ್ತದಂದ್ರೆ ಅವ್ರು ತೆಗಿಬೇಕು. ರಹೀಂ ಖಾನ್ ಅವರೇ, ನಿಮ್ಮ ನಿಮ್ಮ ಜನ್ಮಕ್ಕ ನಾಚಿಕೆ ಬರ್ಬೇಕಂತ ಹೇಳ್ತೀನಿ ನಾನು. ರಸ್ತೆ ಮೇಲೆ ಹೋದಾಗ ನೀವೇ ಉಗುಳದಂತ ಉಗುಳು ನೀವು ಮತ್ತೊಂದ್ಸಲ ನೋಡಲ್ಲ. ಆದ್ರೆ ಸ್ವಚ್ಛ ಯಾರು ಮಾಡ್ಬೇಕು? ಪೌರ ಕಾರ್ಮಿಕರು ಮಾಡ್ಬೇಕು. ನಿಮ್ಗೇನಾದ್ರೂ ಬಡವ್ರ ಮೇಲೆ ಕಾಳಜಿ ಇದ್ರ ಅವ್ರ ಸಂಬಳ ಕೊಡ್ರಿ. ಬೆಳಗ್ಗೆ ನಸ್ಕಿನ ಗೆದ್ದು ಕೆಲಸ ಮಾಡ್ತಾ ಇದ್ದಾರ, ಅವ್ರ ಕಡೆ ತಿರುಗಿ ನೋಡ್ರಿ. ಪ್ರತಿಯೊಂದು ನಗರದೊಳಗ ಮಳೆಯಾಗಿ ಮೊಳಕಾಲಷ್ಟು ಗಾರಿ ಬಿದ್ದಾವ ಬಸವ ಕಲ್ಯಾಣದೊಳಗ. ಇಡೀ ರಾಜ್ಯವನ್ನು ಉದ್ಧಾರ ಮಾಡ್ತೀರ ಅಂತೇಳಿ ನನಗಿಲ್ಲ. ಆ ಬೀದರ್ ಮತ್ತು ಬಸವ ಕಲ್ಯಾಣ ಎರಡೇ ಸುಧಾರಿಸ್ರಿ ನೀವು ಸಾಕು, ನಾನು ನಿಮ್ಗೆ ಮಂತ್ರಿ ಅಂತೇಳಿ ಒಪ್ಕೊಳ್ತೀನಿ. ಇಲ್ಲ ಅಂದ್ರ ಅಸಮರ್ಥ ಮಂತ್ರಿ ಅಂತ ಹೇಳಿ ಕರಿತೀನಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ.
ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರಿಗೆ ಬಸವ ಕಲ್ಯಾಣದ ಪವಿತ್ರ ನೆಲದಿಂದ ನಾವು ನಿಮಗೆ ವಿನಂತಿಯನ್ನು ಮಾಡ್ತೇವೆ. ನಿಮ್ಮ ತಪ್ಪು ತಿಳುವಳಿಕೆಯಿಂದ ಈ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನ ತಾವು ತೆಗಿಬೇಕಂತ ಹೇಳಿ ಆದೇಶ ಹೊರಡಿಸಿದ್ದೀರಿ, ಮುಚ್ಚಬೇಕಂತ ಹೇಳಿ ಆದೇಶ ಹೊರಡಿಸಿದ್ದೀರಿ. ಬಡವರು ಕಣ್ಣೀರ್ ಹಾಕ್ತಾರ. ಹಾಗಾಗಿ ನಾವು ಖಂಡನೆಯನ್ನು ಮಾಡ್ತೇವೆ. ಕೆಲವೇ ಗಂಟೆಗಳಲ್ಲಿ ಅಥವಾ ಕೆಲವೇ ದಿವಸಗಳಲ್ಲಿ ಈ ಆದೇಶವನ್ನ ಹಿಂಪಡೆದು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕಂತ ಹೇಳಿ ನಾನು ಮನವಿಯನ್ನು ಮಾಡುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಅದಕ್ಕಿಂತ ಮೊದಲು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಸಮಸ್ತ ಬಸವ ಕಲ್ಯಾಣದ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರಿಗೆ ತುಂಬು ಹೃದಯದ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಬಿಜೆಪಿ, ಜೈ ಭಾರತ್.